ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ ಅರವತ್ನಾಲ್ಕನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ರಾಗದ್ವೇಷವಿಯುಕ್ತೈಸ್ತು ವಿಷಯಾನಿಂದ್ರಿಯೈಶ್ಚರನ್ ಆತ್ಮವಶ್ಯೈರ್ವಿಧೇಯಾತ್ಮ ಪ್ರಸಾದಮಧಿಗಚ್ಚತಿ. ರಾಗದ್ವೇಷಗಳಿಂದ ಬಿಡುಗಡೆಯಾಗಿ ತನ್ನ ವಶದಲ್ಲಿರುವ ಇಂದ್ರಿಯಗಳಿಂದ ವಿಷಯವನ್ನು ಅನುಭವಿಸುತ್ತಿರುವ ವಿಧೇಯಾತ್ಮನು ಪ್ರಸನ್ನತೆಯನ್ನು ಹೊಂದುವನು ಎಂಬ ಮಾತನ್ನ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಹಿಂದಿನ ಅರವತ್ಮೂರು ಮತ್ತು ಅರವತ್ತೆರಡನೆಯ ಶ್ಲೋಕದಲ್ಲಿ ಕೃಷ್ಣ ಹೇಗೆ ಒಬ್ಬ ಮನುಷ್ಯ ವಿಷಯ ವಸ್ತುಗಳಿಗೆ ಆಸಕ್ತನಾಗಿ ಭೋಗೈಶ್ವರ್ಯಗಳ ಹಿಂದೆಯೇ ಬಿದ್ದು ಪ್ರಾಪಂಚಿಕ ವಸ್ತುಗಳ ಜೊತೆಗೆಯೇ ಸಾಂಗತ್ಯವನ್ನ ಮಾಡಿ ಹೇಗೆ ಕೋಪ ತಾಪಗಳಿಗೆ ಒಳಗಾಗಿ ಬುದ್ಧಿನಾಶವನ್ನು ಮಾಡಿಕೊಂಡು ನಾಶವಾಗುತ್ತಾನೆ ಎಂಬ ಬಗ್ಗೆ ಹೇಳಿದ್ದಾನೆ. ಆದ್ರೆ ಕೃಷ್ಣ ಹಿಂದಿನ ಶ್ಲೋಕದಲ್ಲಿ ಏನ್ ಮಾಡಬಾರ್ದು ಅಂತ ಹೇಳಿದಾನೆ, ಆದ್ರೆ ಇವತ್ತಿನ ಅರವತ್ನಾಲ್ಕನೆಯ ಶ್ಲೋಕದಲ್ಲಿ ಏನ್ ಮಾಡಬೇಕು ಅನ್ನುವಂಥದ್ದನ್ನ ತಿಳಿಸಿದಾನೆ. ಪ್ರಸನ್ನನಾಗಿರ್ಬೇಕು, ಯಾವಾಗ್ಲೂ ನಿಶ್ಚಲ ಮನಸ್ಸಿನವನಾಗಿರ್ಬೇಕು ಅಂತಂದಾಗ ಹೇಗಿರ್ಬೇಕು ಅನ್ನುವಂಥ ಶ್ಲೋಕ ಈ ಶ್ಲೋಕ. ಯಾರು ರಾಗದ್ವೇಷಗಳಿಂದ ಬಿಡುಗಡೆಯನ್ನ ಹೊಂದುವರೋ ಅವರ ಮನಸ್ಸು ಪ್ರಶಾಂತವಾಗಿರ್ತದೆ. ಮನಸ್ಸಿನ ಸ್ವಾಸ್ಥ್ಯವನ್ನ ಸದಾ ಕೆಡಿಸುತ್ತಿರುವಂಥದ್ದು ಈ ಎರಡು ಭಾವನೆಗಳು. ಯಾವುದು? ಒಂದು ರಾಗ, ಎರಡನೆಯದು ದ್ವೇಷ. ರಾಗ ಅಂದ ಕೂಡ್ಲೆ ಓ ಸಂಗೀತದ ರಾಗವೇನೋ, ಶಂಕರಾಭರಣ ರಾಗನ, ಮೋಹನ ರಾಗನ ಅಥವಾ ಮಲಹರಿ ರಾಗನ, ಯಾವ ರಾಗನಪ್ಪ ಅಂಥೇಳಿ ನಾವು ಆಶ್ಚರ್ಯಕ್ಕೊಳಗಾಡಬಹುದು. ಆದರೆ ಇದು ಸಂಗೀತದ ರಾಗ ಅಲ್ಲ. ಆಧ್ಯಾತ್ಮಿಕವಾದಂಥ ಒಂದು ಕ್ಷೇತ್ರದಲ್ಲಿ ರಾಗ ಅಂತಂದ್ರೆ ಆಸೆ ಎಂಬ ಅರ್ಥ ಕೂಡ ಇದೆ. ಅದ ಸಂಸ್ಕೃತದಲ್ಲಿ ರಾಗ ಅಂತಂದ್ರೆ ಆಸೆ, ಆಕಾಂಕ್ಷೆ, ಕಾಮ್ಯ ಅನ್ನುವಂಥದ್ದಕ್ಕೆ ರಾಗ ಅಂತಾರೆ. ಒಂದು ವಸ್ತುವನ್ನ, ಒಂದು ವಿಷಯವನ್ನ ಇಷ್ಟಪಡೋದಕ್ಕೆ ನಾವು ರಾಗ ಅಂತ ಹೇಳ್ತೀವಿ. ಹಾಗೆ ರಾಗ ಅಂತಂದ್ರೆ ನಮಗೆ ಇಷ್ಟವಾದ ವಸ್ತುವಿನ ಕಡೆ ಮನಸ್ಸು ಪದೇ ಪದೇ ಬಯಸ್ತಾ ಇರುವಂಥದ್ದು. ಆ ವಸ್ತು ನಮ್ಮ ಹತ್ರ ಇಲ್ಲದೆ ಇರಬಹುದು, ಆದ್ರೂ ಕೂಡ ಅದರ ಕುರ್ತಾದಂತೆಯೇ ನಾವು ಮೆಲ್ಕ್ ಹಾಕ್ತಾ ಇರ್ತೇವೆ. ಆ ವಸ್ತು ದೂರ ಹೋದ್ರೆ ಅದರ ಮೇಲಿರುವಂಥ ರಾಗವೇನು ಕಡಿಮೆಯಾಗೋದಿಲ್ಲ, ಅಂದ್ರೆ ಅದ್ರ ಮೇಲಿರುವಂಥ ಇಷ್ಟವೇನು ಕಡಿಮೆ ಆಗೋದಿಲ್ಲ. ಆದ್ರೆ ಇನ್ನೂ ರಬ್ಬರ್ ಅಂತೆ ಉದ್ದವಾಗ್ತಾ ಹೋಗುತ್ತೆ. ಆದ್ರೆ ರಬ್ಬರ್ ಅನ್ನೋದಕ್ಕೂ ಒಂದು ಮಿತಿ ಇದೆ, ಅದನ್ನ ಎಷ್ಟು ಬೇಕಷ್ಟು ಎಳಿಲಿಕ್ಕಾಗಲ್ಲ. ಜಾಸ್ತಿ ಎಳೆದ್ರೆ ಅದು ತುಂಡಾಗಿ ಹೋಗುತ್ತೆ. ಆದ್ರೆ ಈ ಮನಸ್ಸು ಅನ್ನೋದಿದೆಯಲ್ಲ, ಆ ರಬ್ಬರ್ಗೂ ಮೀರಿದೋ ಅಂಥ ಒಂದು ವಸ್ತು. ಎಷ್ಟೇ ಎಳೆದ್ರೂ ಕೂಡ ವಿಸ್ತಾರ ಆಗತ್ತಾ ಹೋಗುತ್ತೆ ಹೊರತು ಆ ಮನಸ್ಸು ಅನ್ನೋದು ಹರಿದು ಹೋಗಲ್ಲ. ಹಾಗಾಗಿ ಆಸೆ ಅನ್ನೋದು ಮನಸ್ಸಿನಲ್ಲಿ ಸಾಕಷ್ಟು ಇರುತ್ತೆ. ಎಷ್ಟು ಆಸೆಗಳನ್ನ ಎಳೆದಷ್ಟು ಅಷ್ಟು ವಿಸ್ತಾರ ಆಗ್ತಾ ಹೋಗುತ್ತೆ. ಆ ವಿಸ್ತಾರ ಆಗಿರೋಂಥದ್ದಕ್ಕೆ ಆಸೆಗಳನ್ನ ತುಂಬುತ್ತಾ ಹೋದ್ರೂ ಇನ್ನೂ ಬೇಕು, ಮತ್ತೂ ಬೇಕು, ಮತ್ತಷ್ಟು ಬೇಕು, ಮೊಗದಷ್ಟು ಬೇಕು ಅಂತ ಹೇಳಿ ಆಸೆಯ ಸಾಗರ ನಮ್ಮ ಮನಸ್ಸಿನಲ್ಲಿ ಹೆಚ್ಚಾಗತ್ತೆ ಹೋಗುತ್ತೆ ಹೊರತು ಅದು ನಿಲ್ಲೋದಿಲ್ಲ. ಹಾಗಾಗಿ ಮೊದಲನೆಯ ಭಾವನೆ ನಮ್ಮ ಮನಸ್ಸಿನ ಸ್ವಾಸ್ಥ್ಯವನ್ನ ಕೆಡಿಸುವಂಥದ್ದು ರಾಗ ಅಥವಾ ಆಸೆ ಅಥವಾ ಇಷ್ಟ. ಇನ್ನು ಎರಡನೆಯ ಭಾವನೆಯೇ ದ್ವೇಷ. ನಮ್ಮ ಮನಸ್ಸಿನ ಬಹುಪಾಲು ಶಕ್ತಿಯನ್ನ ವ್ಯಯ ಮಾಡುವಂಥದ್ದೇ ಈ ದ್ವೇಷ. ಕೆಲವೊಮ್ಮೆ ಈ ರಾಗದಿಂದ ಅಥವಾ ಇಷ್ಟದಿಂದ, ಇಷ್ಟಗಳಿಂದ ನಮ್ಮ ಮನಸ್ಸಿಗೆ ಒಂದು ಆಹ್ಲಾದ ಉಂಟಾಗತ್ತೆ. ಆದ್ರೆ ದ್ವೇಷದಿಂದ ಮಾತ್ರ ಇದೆಯಲ್ಲ, ಯಾವತ್ತಿದ್ರೂ ನಮ್ಮ ಮನಸ್ಸು ಕೆಡುತ್ತೆ. ಆ ವಸ್ತುವನ್ನೇ ನೆನೆದು ಅದನ್ನ ನಾವು ಶಪಿಸ್ತೇವೆ. ದ್ವೇಷಿಸುವ ವಸ್ತುವನ್ನೇ ನಾವು ಅನುಗಾಲವು ಚಿಂತಿಸ್ತಾ ಕೂತಿರ್ಬೇಕಾಗತ್ತೆ. ಪ್ರೀತಿಗಿಂತಲೂ ಈ ದ್ವೇಷ ಅನ್ನೋದಿದೆಯಲ್ಲ, ಅದು ತುಂಬಾ ತೀವ್ರತರವಾದಂಥದ್ದು. ಹಿಂದೆ ಜಯ ವಿಜಯರು ಅಂತ ಹೇಳಿದ್ರಲ್ಲ, ಅವರಿಗೆ ಶಾಪ ಕೊಟ್ಟಾಗ ದೂರ್ವಾಸ ಮುನಿ ಏನ್ ಶಾಪ ಕೊಡ್ತಾರೆ, ಅವಾಗ ಅವ್ರೊಂದ್ ಮಾತು ಹೇಳ್ತಾರೆ, ನೀವು ಸ್ನೇಹಿತರಾಗಿ ಏಳು ಜನ್ಮ ಹುಟ್ತೀರೋ ಅಥವಾ ದ್ವೇಷಿಗಳಾಗಿ ಮೂರು ಜನ್ಮ ಹುಟ್ತೀರೋ ಅಂತ ಹೇಳಿ ದೂರ್ವಾಸ ಮುನಿಗಳು ಕೇಳಿದಾಗ ಆ ಜಯ ವಿಜಯರು, ಯಾರು ನಾರಾಯಣನ ದ್ವಾರಪಾಲಕರಾಗಿ ನಿಂತಹ ಜಯ ವಿಜಯರು ಕೇಳ್ತಾರೆ, ನಾವು ಬೇಗ ಹಿಂದಿರುಗಿ ಬರೋದಾದ್ರೆ ದ್ವೇಷಿಗಳಾದ್ರೂ ಪರವಾಗಿಲ್ಲ, ಮೂರ್ ಜನ್ಮ ಕಳೆದ್ರೆ ಸಾಕು ಅಂತೇಳಿ ಹೇಳ್ತಾರೆ.
ಹಾಗೆ ರಾಗ ದ್ವೇಷಗಳನ್ನ ಯಾವಾಗ ತಡೆಗಟ್ತೀವೋ ಆಗ ಬೇಕಾದಷ್ಟು ಶಕ್ತಿಯ ವ್ಯಯವಾಗೋದನ್ನ ನಾವು ನಿಲ್ಲಿಸಬಹುದು. ಇಲ್ಲಿ ಜಯ ವಿಜಯರು ಮಾಡಿದ್ದು ಹಾಗೇನೆ. ಏನೋ ತಪ್ಪು ಮಾಡಿದ್ರು, ದೂರ್ವಾಸ ಮುನಿಯನ್ನ ನಾರಾಯಣನ ಕ್ಷೇತ್ರದೊಳಗೆ ವೈಕುಂಠ ಕ್ಷೇತ್ರಕ್ಕೆ ಒಳಗ್ ಬಿಡ್ಲಿಲ್ಲ ಅನ್ನೋ ಕಾರಣಕ್ಕೆ ದೂರ್ವಾಸ ಮುನಿ ಶಾಪ ಕೊಟ್ರು. ಆದ್ರೆ ಮೂರು ಜನ್ಮ ಬೇಗ ದ್ವೇಷಿಗಳಾದ್ರೂ ಪರವಾಗಿಲ್ಲ, ನಾನು ಬೇಗ ಬರ್ಬೇಕು ಅನ್ನೋ ಆಸೆಗೆ ಆ ಜಯ ವಿಜಯರು ದ್ವೇಷಿಗಳಾಗಿ ಮೂರು ಜನ್ಮ ತಾಳ್ತಾರೆ. ಅದೇ ಅವರಲ್ಲಿ ಸ್ವಲ್ಪ ತಾಳ್ಮೆ ಅನ್ನುವಂಥದ್ದು ಇದ್ದಿದ್ರೆ ಏಳು ಜನ್ಮವಾದ್ರೂ ಕೂಡ ಪರವಾಗಿಲ್ಲ, ಈ ಭೂಮಿ ಮೇಲೆ ಒಳ್ಳೆಯವರಾಗಿ ಸಾತ್ವಿಕ ಚಿಂತಕರಾಗಿ ರಾಜ ಮಹಾರಾಜರಾಗಿ ಹುಟ್ಟಿ ನಂತರ ನಾರಾಯಣನ ವೈಕುಂಠ ಕ್ಷೇತ್ರಕ್ಕೆ ತೆರಳಬಹುದಾಗಿತ್ತು. ಆದ್ರೆ ಅವ್ರು ಹಾಗೆ ಮಾಡ್ಲಿಲ್ಲ. ದ್ವೇಷಿಗಳಾದ್ರೂ ಪರವಾಗಿಲ್ಲಪ್ಪ, ನಾನು ಬೇಗ ಹೋಗ್ಬೇಕು ಅನ್ನೋ ಆಸೆ ಅವರಿಗೆ, ಅದು ಅವರ ಆಸೆ ಆಕಾಂಕ್ಷೆ. ಹಾಗಿದ್ಮೇಲೆ ರಾಗ ಮತ್ತು ದ್ವೇಷ ಈ ಎರಡು ಭಾವನೆಗಳು ನಮ್ಮ ಮಾನಸಿಕ ಸ್ವಾಸ್ಥ್ಯವನ್ನ ಹಾಳ್ಗೆಡುತ್ತೆ ಅನ್ನುವಂಥದ್ದು ಕೃಷ್ಣನ ಮಾತು ಇಲ್ಲಿ. ಹಾಗಾಗಿ ಎಂತಹ ಸ್ಥಿತಪ್ರಜ್ಞನಾದ್ರೂ ಕೂಡ ಪ್ರಪಂಚದಲ್ಲಿರುವ ತನಕ ಅವನ ದೇಹವನ್ನ ಪೋಷಣೆ ಮಾಡಲೇಬೇಕಾಗಿದೆ. ಸ್ಥಿತಪ್ರಜ್ಞನಾಗಿರ್ಬೇಕು ಅಂದ ಕೂಡಲೇ ನೀನ್ ಯಾವ ಕೆಲಸನೂ ಮಾಡಬಾರ್ದು, ಎಲ್ಲೂ ಸಂಬಳಕ್ಕಾಗಿ ದುಡಿಬಾರ್ದು, ಎಲ್ಲೂ ಕೂಡ ಊಟ ಮಾಡಬಾರ್ದು, ಯಾರನ್ನೂ ಕೂಡ ಮಾತಾಡಿಸ್ಬಾರ್ದು ಅಂತೆಲ್ಲ ಇಲ್ಲ. ಸ್ಥಿತಪ್ರಜ್ಞ ಅಂತಂದ್ರೆ ಅವನೂ ಊಟ ಮಾಡಬೇಕು, ಅವನು ಪ್ರಪಂಚವನ್ನ ನೋಡ್ಬೇಕು, ಅವನು ಪ್ರಪಂಚದಲ್ಲಿರುವಂಥ ಮನುಷ್ಯರೊಡನೆ ಮಾತಾಡಬೇಕು, ಬಟ್ಟೆ ಬರೆಯನ್ನ ಧರಿಸ್ಬೇಕು, ಒಳ್ಳೆಯ ರೀತಿಯಲ್ಲಿ ಇರಬೇಕು. ಆದ್ರೆ ಈ ಎಲ್ಲ ಕೆಲಸಗಳನ್ನ ಮಾಡುವಾಗ ಅವನು ಇಂದ್ರಿಯಗಳಿಗೆ ದಾಸನಾಗ್ಬಿಡೋದಿಲ್ಲ, ಬದ್ಧ ಎನ್ನುವಂತೆ ಇರ್ತಾನೆ. ಅಂದ್ರೆ ತಿನ್ನುವುದಕ್ಕಾಗಿಯೇ ನಾವು ಕೆಲವರು ಬದುಕಿರ್ತೇವೆ, ಆದ್ರೆ ಸ್ಥಿತಪ್ರಜ್ಞ ಆಗಿರೋನು ಬದುಕೋದಕ್ಕೋಸ್ಕರ ಏನು ಸಿಗುತ್ತೋ ಅದನ್ನ ತಿಂತಾನೆ. ಇಂದ್ರಿಯಗಳಿಗೆ ದಾಸನಾಗಿರೋದಿಲ್ಲ ಅಂತಂದ್ರೆ ನಾವು ಎಷ್ಟೋ ಸಲ ದಾರಿಯಲ್ಲಿ ಹೋಗುವಾಗ ಏನೋ ಒಂದು ವಸ್ತುಗಳು ಕಾಣುತ್ತೆ, ನಮಗದು ಆಸೆ ಆಗತ್ತೆ, ಹೋ ಇದನ್ನ ನಾನು ತಗೊಳ್ಬೇಕು, ಈ ಬಟ್ಟೆ ತುಂಬಾ ಚೆನ್ನಾಗಿದೆ ಅಥವಾ ಈ ಒಂದು ವಸ್ತು ತುಂಬಾ ಚೆನ್ನಾಗಿದೆ, ಇದನ್ನ ನಾನು ಮನೆಗೆ ಹೋಗಿ ಇಟ್ಕೊಳ್ಳೋಣ, ತಗೊಂಡೋಗೋಣ ಅಂತ ಹೇಳಿ ನಾವು ಆಸೆ ಪಟ್ಬಿಡ್ತೇವೆ. ಏನೋ ಒಂದು ವಿಷಯವನ್ನ ಕೇಳ್ತೇವೆ, ಯಾವುದೋ ಒಂದು ಸಿನಿಮಾದ ಹಾಡನ್ನ ಕೇಳ್ತೇವೆ, ಓ ಈಗಲೇ ಹೋಗಿ ನೋಡ್ಬಿಡ್ಬೇಕು ಆ ಸಿನಿಮಾವನ್ನ ಅಂತ ಹೇಳಿ ಹೊರಟೋಗ್ತೇವೆ. ಏನೋ ಹೋಟೆಲ್ನಲ್ಲಿ ರುಚಿಯಾದ ವಸ್ತುಗಳನ್ನ ಆಗ್ರಹಣಿಸ್ತೇವೆ, ಅದ್ರ ಜೊತೆಗೆ ಏನೋ ಒಂದು ಚೂರು ವಸ್ತುವನ್ನ ಸಿಹಿಯನ್ನೋ ತಿಂತೇವೆ. ಆ ನಂತರ ನನಗದು ಬೇಕೇ ಬೇಕು ಅಂತ ಹೇಳಿ ಆ ಇಂದ್ರಿಯಗಳಿಗೆ ದಾಸನಾಗಿ ಅದಕ್ಕೆ ಒಳಪಡಲ್ಲ. ಬದಲಾಗಿ ಸ್ಥಿತಪ್ರಜ್ಞ ಅಂತಂದ್ರೆ ಒಂದು ವಸ್ತುಗಳನ್ನ ನೋಡಿದ್ರು ಕೂಡ ಅದು ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಖುಷಿ ಪಡ್ತಾನೆಯೇ ಹೊರತು ಅದ್ ನನಗೆ ಬೇಕೇ ಬೇಕು ಎಂಬ ಆರ್ಭಟ ಮಾಡೋದಿಲ್ಲ.
ರಾಮಾಯಣದಲ್ಲಿ ಸೀತೆಯ ಪಾತ್ರವೂ ಕೂಡ ಹಾಗೆಯೇ ಚಿನ್ನದ ಜಿಂಕೆಗೋಸ್ಕರ ಆಸೆ ಮಾಡಿ ಇಡೀ ರಾಮಾಯಣವೇ ಆಯಿತು. ಹಾಗೆ ಸ್ಥಿತಪ್ರಜ್ಞ ಒಂದು ಸಂಯಮವನ್ನ ಸದಾಕಾಲ ಕಾಯ್ಕೊಂಡು ತನ್ನ ಇಂದ್ರಿಯಗಳನ್ನ ಗೆದ್ದು ಅದರ ಮೂಲಕ ಬಾಳ್ತಾ ಇರುವಂಥವನೇ ಸ್ಥಿತಪ್ರಜ್ಞ. ಹಾಗಾಗಿ ಯಾರು ಇಂದ್ರಿಯವನ್ನ ತನ್ನ ಸ್ವಾಧೀನದಲ್ಲಿಟ್ಟುಕೊಂಡು ಬದುಕನ್ನ ನಡೆಸ್ತಾ ಇರ್ತಾರೋ ಅವನ ಮನಸ್ಸು ಸದಾಕಾಲ ಪ್ರಶಾಂತವಾಗಿರುತ್ತೆ, ಸದಾಕಾಲ ಪ್ರಸನ್ನತೆಯನ್ನೇ ಆತ ಹೊಂದಿರ್ತಾನೆ ಅನ್ನುವಂಥದ್ದು ಇಲ್ಲಿ ಕೃಷ್ಣನ ಮಾತು. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಾನೆ ಕೇಳೋಣ ಬನ್ನಿ. ಕಂಡುದನು ತನಗೆಂದು ಮೀಸಲಿಡತೊಡಗಿದರೆ, ಕಂಡುದನು ತನಗೆಂದು ಮೀಸಲಿಡತೊಡಗಿದರೆ, ಆ ಬಗೆಯ ಸಂಗ್ರಹಕ್ಕೆ ಮಿತಿ ಎನ್ನುವುದಿದೆಯೇ? ಎಷ್ಟು ಕಡಿಮೆಯೋ ವಸ್ತು ಅಷ್ಟು ಸಂತಸ ಅಧಿಕ, ಎಷ್ಟು ಕಡಿಮೆಯೋ ವಸ್ತು ಅಷ್ಟು ಸಂತಸ ಅಧಿಕ. ತೃಪ್ತಿ ಸರಳತೆಯಿಂದ ಮುದ್ದುರಾಮ, ತೃಪ್ತಿ ಸರಳತೆಯಿಂದ ಮುದ್ದುರಾಮ. ಕಂಡಿರುವಂಥ ಎಲ್ಲವೂ ಕೂಡ ನನಗೆ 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 ಎಂದು ಮೀಸಲಿಡ್ತಾ ಹೋಯ್ತು ಅಂತಂದ್ರೆ ಆ ಸಂಗ್ರಹಕ್ಕೆ ಒಂದು ಮಿತಿ ಅನ್ನೋದಿದೆಯಾ? ಖಂಡಿತ ಇಲ್ಲ. ನಮ್ಮಲ್ಲಿ ಎಷ್ಟು ಕಡಿಮೆ ವಸ್ತುಗಳಿರುತ್ತೋ ಅಷ್ಟು ಸಂತಸವಾಗಿ ನಾವು ಬದುಕಬಹುದು. ಹಾಗಾಗಿ ತೃಪ್ತಿ ಅನ್ನೋದೇನಿದೆ ಅದು ಕೇವಲ ಸರಳತೆಯಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನ ಮುದ್ದುರಾಮ ಕೂಡ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾನೆ. ಅಂತ ಸರಳತೆಯ ಬದುಕು ನಮ್ಮ ನಿಮ್ಮೆಲ್ಲರದ್ದಾಗಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.